ನಮ್ಮ ಬೀದರ್ ಸೆನ್ ಪೊಲೀಸ್ ಸ್ಟೇಷನ್ಗೆ 2 ದಿನ ಹಿಂದೆ ಒಂದು ಕಂಪ್ಲೇಂಟ್ ಬಂದಿದೆ. ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು ಸುಮಾರು 2 ಕೋಟಿ ಮೇಲೇ ಆ ದುಡ್ಡನ್ನು ಸ್ಟಾಕ್ಸಲ್ಲಿ ಹಾಕುವ ಒಂದು ಆ್ಯಪ್ಗೆ ದುಡ್ಡು ಹಾಕಿ ಮೋಸ ಹೋಗಿದ್ದಾನಂತ ಕಂಪ್ಲೇಂಟ್ ಕೊಡ್ತಾನೆ. ಈ ವ್ಯಕ್ತಿ ಮೊದಲು ಫೇಸ್ಬುಕ್ಕಲ್ಲಿ ಬ್ರೌಸಿಂಗ್ ಮಾಡ್ತಿರುವಾಗ ಒಂದು ಲಿಂಕ್ ಸಿಗ್ತದೆ. ಆ ಲಿಂಕ್ ಹುಡುಕಾಡ್ಕೊಂಡು ಹೋದಾಗ ಒಂದು ನಂಬರ್ ಮುಖಾಂತರ ವಾಟ್ಸಪ್ ಮೆಸೇಜಸ್ ಬರ್ತದೆ. ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿ ಸ್ಟಾಕಲ್ಲಿ ಅಮೌಂಟನ್ನು ಡಬ್ಲಿಂಗ್ ಮಾಡ್ತೇವೆ, ಟ್ರಿಪಲ್ ಮಾಡ್ತೇವೆ ಅಂತ ಹೇಳಿ ಭರವಸೆ ನೀಡಿದ್ರಿಂದ ಮೊದಲು ಒಂದು 4 ಲ್ಯಾಕ್ಸ್ 5 ಲ್ಯಾಕ್ಸ್ ಹಾಕ್ತಾನೆ. 4 ಲ್ಯಾಕ್ಸ್ 5 ಲ್ಯಾಕ್ಸ್ ಹಾಕಿದ್ದಾಗ ನಿಜವಾಗ್ಲೂ ಅಮೌಂಟು ಡಬಲ್ ಆಗ್ತದೆ. ಆ ಅಮೌಂಟನ್ನು ವಿತ್ಡ್ರಾ ಕೂಡ ಮಾಡ್ಕೊಳ್ತಾನೆ ATM ಮುಖಾಂತರ. ಸೊ ಸ್ವಲ್ಪ ಒಂದು ಕ್ರೆಡಿಬಿಲಿಟಿ ಬಂದುಬಿಡ್ತದೆ. ಇದು ಈ ಆ್ಯಪ್ ಮುಖಾಂತರ ನಾವು ದುಡ್ಡು ಹಾಕಿದರೆ ನಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗ್ತದೆ ಅಂತ ಒಂದು ಭರವಸೆ ಬಂದು he starts investing more and more amount. ಜಾಸ್ತಿ ದುಡ್ಡು ಹಾಕಿ ಇನ್ವೆಸ್ಟ್ ಮಾಡ್ತಾನೆ. ಅದಾದ ನಂತರ he gets ನಿಜವಾಗಲೂ ಅಮೌಂಟ್ ಡಬಲ್ ಆಗ್ತದೆ ಆ್ಯಕ್ಚುಲಿ ತೋರಿಸ್ತದೆ. ಬಟ್ ಆ ಅಮೌಂಟನ್ನು ವಿತ್ಡ್ರಾ ಮಾಡೋಕ್ಕೆ ಹೋದಾಗ ಮತ್ತೊಂದು ಮೆಸೇಜ್ ಬರ್ತದೆ, ಇನ್ನೂ 50 ಲಕ್ಷ ಕೊಡಿ, ಕೊಟ್ಟರೆ ನಿಮ್ಮ ದುಡ್ಡು ರಿಲೀಸ್ ಆಗ್ತದೆ ಅಂತ. ಈ ರೀತಿ ಪದೇ ಪದೇ ಮೆಸೇಜಸ್ ಬಂದಾಗ ಕೊನೆಗೂ ತಾನು ಮೋಸ ಹೋಗಿದ್ದಾನೆ ಅಂತ ತಿಳ್ಕೊಂಡು ನಮ್ಮ ಕಡೆ ಒಂದು ಕಂಪ್ಲೇಂಟ್ ಕೊಡ್ತಾನೆ. ಸೊ ಎಲ್ಲರಿಗೂ ನಮ್ಮ ವಿನಂತಿ, ಕ್ರೆಡಿಬಿಲಿಟಿ ಇಲ್ಲದ ಸ್ಟಾಕ್ ಈ ಆ್ಯಪ್ಗಳನ್ನು ನಂಬಕ್ಕೆ ಹೋಗಬೇಡಿ ಅಂತ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಸಾಫ್ಟ್ವೇರ್ ಅಂತ ಹೇಳಿದ್ದಾರೆ, he is educated.
ಹಾಂ ಸರ್.
ಒಂದೆರಡು ಸತಿ ಅಮೌಂಟ್ ಡಬಲ್ ಆಗಿ ಬಂತು, ವಿತ್ಡ್ರಾ ಕೂಡ ಮಾಡಿಕೊಂಡಿದ್ದರಿಂದ ಸ್ವಲ್ಪ ಭರವಸೆ ಬಂದುಬಿಟ್ಟಿದೆ ಆ ಆ್ಯಪ್ ಮೇಲೆ.
ಡೌನ್ಲೋಡ್.
ಪ್ಲೇಸ್ಟೋರ್ ಹೋಗಿ ಆ್ಯಪ್ ಡಿಲೀಟ್ ಮಾಡ್ಕೊಂಡು ಇದು ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ.
ಹಾಂ.
ದುಡ್ಡು ಈಸಿಯಾಗಿ ಕಷ್ಟಪಟ್ಟರೆ ದುಡ್ಡು ಬರ್ತದೆ, ದುಡ್ಡು ಈಸಿಯಾಗಿ ಬರಲ್ಲ. ಸೊ ಈ ರೀತಿ ಆನ್ಲೈನ್ ಮೋಸಕ್ಕೆ ಒಳಗಾಗಬೇಡಿ, ದಯವಿಟ್ಟು ಎಡ್ಯುಕೇಟೆಡ್ ಮತ್ತೊಂದು ಸರಿ ಯೋಚನೆ ಮಾಡಿ ಅಂತ ನಾನು ವಿನಂತಿಸ್ಕೊಳ್ತಿದ್ದೇನೆ. ಆ್ಯಂಡ್ ಅಂಥದ್ದೇನು ಕಂಡು ಬಂದರೂ ಸಹ ಮುಲಾಜಿಲ್ಲದೆ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. FIR ಆಗಿದೆ, we are doing necessary investigation.